Kolaramma ದೇವಿಯು ಕರ್ನಾಟಕದ ಕೋಲಾರ ನಗರದ ಅಧಿದೇವತೆ, ನಗರ ದೇವತೆ. ಇವಳು ಶಕ್ತಿ ದೇವತೆ, ಶಿವನ ಪತ್ನಿ ಪಾರ್ವತಿಯ ಉಗ್ರರೂಪಗಳಲ್ಲಿ ಒಂದು ಎಂದು ನಂಬಲಾಗಿದೆ. ಮಹಾತ್ಮೆ ಮತ್ತು ನಂಬಿಕೆಗಳು, ಸಿಗ್ನಿಫಿಕೆನ್ಸ್ ಅಂಡ್ ಬಿಲೀಫ್ಸ್. ನಗರದ ರಕ್ಷಕಿ ಕೋಲಾರಮ್ಮ ದೇವಿಯು ಕೋಲಾರ ನಗರವನ್ನು ಮತ್ತು ಅಲ್ಲಿನ ಜನರನ್ನು ಶತಮಾನಗಳಿಂದಲೂ ರಕ್ಷಿಸಿಕೊಂಡು ಬಂದಿರುವ ಶಕ್ತಿ ದೇವತೆ ಎಂದು ಭಕ್ತರು ನಂಬುತ್ತಾರೆ. ಚಾಮುಂಡೇಶ್ವರಿಯ ಪ್ರತಿರೂಪ. ಇವಳು ಮೈಸೂರಿನ ನಾಡ ದೇವತೆಯಾದ ಚಾಮುಂಡೇಶ್ವರಿಯ ಪ್ರತಿರೂಪ ಅಥವಾ ಸಹೋದರಿ ಎಂದು ಸಹ ಪರಿಗಣಿಸಲಾಗುತ್ತದೆ. ಮೈಸೂರಿನ ಅರಸರ ಕುಲದೇವತೆ. ಮೈಸೂರಿನ ಒಡೆಯರ್ ಅರಸರು ಕೋಲಾರಮ್ಮ ದೇವಿಯನ್ನು ತಮ್ಮ ಕುಲದೇವತೆಯಾಗಿ ಪೂಜಿಸುತ್ತಿದ್ದರು ಮತ್ತು ನಿಯಮಿತವಾಗಿ ಬಂದು ದೇವಿಗೆ ಪೂಜೆ ಸಲ್ಲಿಸುತ್ತಿದ್ದರು. ಚೇಳಮ್ಮ ವೃಶ್ಚಿಕ ದೇವತೆ. ಕೋಲಾರಮ್ಮನ ಗರ್ಭಗುಡಿಯ ಪಕ್ಕದಲ್ಲಿ ಚೇಳಮ್ಮ ದೇವಿಯ ಗುಡಿ ಇದೆ. ಚೇಳು ಸ್ಕಾರ್ಪಿಯನ್ ಕಚ್ಚಿದವರು ಅಥವಾ ವಿಷಜಂತುಗಳ ಅಪಾಯದಿಂದ ಪಾರಾಗಲು ಜನರು ಇಲ್ಲಿ ಚೇಳಮ್ಮನಿಗೆ ಹರಕೆ ಹೊತ್ತುಕೊಳ್ಳುತ್ತಾರೆ. ಈ ಕಾರಣದಿಂದಾಗಿ ಅವಳನ್ನು ವೃಶ್ಚಿಕ ದೇವತೆ ಎಂದು ಕರೆಯಲಾಗುತ್ತದೆ. ಭಕ್ತರ ರಕ್ಷಕಿ. ಈ ತಾಯಿ ಉಗ್ರರೂಪಿಯಾಗಿ ಕಂಡರೂ ಅಷ್ಟೇ ಕರುಣಾಮಯಿ. ಭಕ್ತರಿಗೆ ರಕ್ಷಣೆ, ಸಂಪತ್ತು ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನು ಕರುಣಿಸುತ್ತಾಳೆ ಎಂಬ ನಂಬಿಕೆಯಿದೆ. ಇತಿಹಾಸ, ಹಿಸ್ಟ್ರಿ. ಪ್ರಾಚೀನತೆ. ಕೋಲಾರಮ್ಮ ದೇವಾಲಯವು ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಇತಿಹಾಸವನ್ನು ಹೊಂದಿದೆ. ಕೋಲಾರ ನಗರವು ಹಿಂದೆ ಗಂಗರ ರಾಜಧಾನಿಯಾಗಿತ್ತು ಮತ್ತು ಅದನ್ನು ಕೋಲಾರಪುರ ಎಂದು ಕರೆಯುತ್ತಿದ್ದರು. ನಿರ್ಮಾಣ ಮತ್ತು ವಾಸ್ತುಶಿಲ್ಪ. ಈ ದೇವಾಲಯವು ಮೂಲತಃ ಗಂಗರ ಕಾಲದಲ್ಲಿ ನಿರ್ಮಾಣವಾಯಿತು ಎಂದು ಇತಿಹಾಸ ಹೇಳುತ್ತದೆ. ನಂತರದ ದಿನಗಳಲ್ಲಿ ಕ್ರಿಶ ಹತ್ತನೇ ಶತಮಾನದ ಆಸುಪಾಸಿನಲ್ಲಿ ಚೋಳರ ಕಾಲದಲ್ಲಿ ಜೀರ್ಣೋದ್ಧಾರಗೊಂಡಿತು ಮತ್ತು ಪ್ರಸ್ತುತ ರಚನೆಯು ಮುಖ್ಯವಾಗಿ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ವಿಜಯನಗರದ ಅರಸರು ಸಹ ದೇವಾಲಯಕ್ಕೆ ಕೊಡುಗೆಗಳನ್ನು ನೀಡಿರುವುದನ್ನು ಶಾಸನಗಳು ದಾಖಲಿಸುತ್ತವೆ. ಕ್ರಿಶ ಒಂದು ಸಾವಿರದ ಐನೂರ ಮೂವತ್ತೇಳರ ವಿಜಯನಗರದ ಅರಸ ಅಚ್ಯುತರಾಯನ ಶಾಸನವು ಪರಶುರಾಮನು ಕೊಳಾಲದೇವಿಗೆ ಕೆಲವು ಗ್ರಾಮಗಳನ್ನು ದತ್ತಿ ಬಿಟ್ಟ ವಿಚಾರವನ್ನು ತಿಳಿಸುತ್ತದೆ. ವಾಸ್ತು ವೈಶಿಷ್ಟ್ಯ. ದೇವಾಲಯದ ಪ್ರವೇಶದ್ವಾರವು ಅತ್ಯಂತ ಆಕರ್ಷಕವಾಗಿದ್ದು ಅಪರೂಪದ ಶಿಲ್ಪಾಲಂಕಾರಗಳಿಂದ ಕೂಡಿದೆ. ಇಲ್ಲಿನ ಕಲ್ಲಿನ ಕಂಬಗಳು, ಗಜಲಕ್ಷ್ಮಿಯ ಕೆತ್ತನೆ ಮತ್ತು ವಿವಿಧ ಪುರಾತನ ಶಿಲ್ಪಗಳು ದ್ರಾವಿಡ ಶೈಲಿಯ ಶ್ರೀಮಂತಿಕೆಯನ್ನು ಬಿಂಬಿಸುತ್ತವೆ. ದೇವಾಲಯದ ಗರ್ಭಗುಡಿಯ ಮೇಲೆ ಶಿಖರವಿಲ್ಲದಿರುವುದು ಇಲ್ಲಿನ ಒಂದು ವಿಶೇಷತೆಯಾಗಿದೆ. ಶಾಸನಗಳು. ದೇವಾಲಯದ ಗೋಡೆಗಳ ಮೇಲೆ ಕನ್ನಡ ಮತ್ತು ತಮಿಳು ಭಾಷೆಗಳಲ್ಲಿ ಹಲವು ಪ್ರಾಚೀನ ಶಾಸನಗಳು ಕಂಡುಬಂದಿದ್ದು, ಅವುಗಳ ಮೂಲಕ ದೇವಾಲಯದ ಇತಿಹಾಸ ಮತ್ತು ವಿವಿಧ ರಾಜಮನೆತನಗಳ ಆಡಳಿತದ ಕುರಿತು ತಿಳಿದುಬರುತ್ತದೆ. ಒಟ್ಟಾರೆಯಾಗಿ ಕೋಲಾರಮ್ಮ ದೇವಾಲಯವು ಕೇವಲ ಒಂದು ಧಾರ್ಮಿಕ ಕೇಂದ್ರವಾಗಿರದೆ ಕರ್ನಾಟಕದ ಗಂಗಾ, ಚೋಳ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಇತಿಹಾಸ ಮತ್ತು ವಾಸ್ತುಶಿಲ್ಪದ ಶ್ರೀಮಂತಿಕೆಯನ್ನು ಸಾರುವ ಒಂದು ಮಹತ್ವದ ಐತಿಹಾಸಿಕ ತಾಣವಾಗಿದೆ.